सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते।
ಘಟಸ್ಥಾಪನೆಯ ಪೂರ್ವದ ಧಾರ್ಮಿಕ ವಿಧಿ.
गणानां त्वा गणपतिं हवामहे।
ಅನಂತರ ಶ್ರೀ ಮಹಾಗಣಪತಿ ಪೂಜೆ. ವಿಧಿಯಲ್ಲಿ ವಿಘ್ನ ಬರಬಾರದೆಂದು ಪೂಜಾಸ್ಥಾನದಲ್ಲಿ ಶ್ರೀ ದೇವಿ ತತ್ವವು ಹೆಚ್ಚು ಸುಲಭವಾಗಿ ಆಗಮಿಸಲು, ಎಲ್ಲ ದಿಕ್ಕುಗಳು ಮುಕ್ತವಾಗಲು ಶ್ರೀ ಗಣೇಶನ ಪೂಜೆ ಮಾಡುತ್ತಾರೆ.
ಶ್ರೀ ಮಹಾಗಣಪತಯೇ ನಮೋ ನಮಃ. ಪುಷ್ಪಂ ದೂರ್ವಾಂಕುರಾನ್ ಸಮರ್ಪಯಾಮಿ. ಪಂಚಶಬ್ದೈಃ ಪುಣ್ಯಃ ವಾಚನ ಫಲ
ಪಂಚಶಬ್ದೈಃ ಪುಣ್ಯಃ ವಾಚನ ಫಲ.
ಈಗ ಪೂಜಕರು ಕುಳಿತಿರುವ ಮಣೆಯ ಕೆಳಗೆ ನೀರಿನ ಒಂದು ಬಿಂದುವಿನಿಂದ ತ್ರಿಕೋನ ಆಕೃತಿಯನ್ನು ತೆಗೆದು ಅದರ ಮೇಲೆ ಹೂವನ್ನಿಟ್ಟು ಆಸನ ಶುದ್ಧಿ ಮಾಡಲಾಗುತ್ತದೆ. ತಂತ್ರಶಾಸ್ತ್ರಾನುಸಾರ ತ್ರಿಕೋನವೆಂದರೆ ಇಚ್ಛಾ, ಕ್ರಿಯಾ ಹಾಗೂ ಜ್ಞಾನ ಈ ಮೂರು ಶಕ್ತಿ.
ಕಮಲಾಸನಾಯ ನಮಃ ಇತ್ಯಾಸನಂ ಸಂಪ್ರೋಕ್ಷ. ಸರ್ವೇಷಾಂ ವಿರೋಧೇನ ಪೂಜಾಕರ್ಮ ಸಮಾರಭೆ.
ಭೂಮಿಯಿಂದ ಹೊರಡುವ ಕೆಟ್ಟ ಶಕ್ತಿಗಳನ್ನು ತೊಲಗಿಸಲು ಭೂಮಿಗೆ 3 ಬಾರಿ ಎಡಕಾಲಿನ ಹಿಮ್ಮಡಿಯನ್ನು ತಾಗಿಸಬೇಕು.
ವಾಮಪಾದಪಾರ್ಷ್ಣಿಘಾತೇನ ಭೌಮ್ಯಾನ್ ವಿಘ್ನಾನುತ್ಸಾರಯಾಮಿ. ಓಂ ಅಸ್ತ್ರಾಯ ಫಟ್ ಇತಿ ತಾಲತ್ರಯೇಣ ದಿಗ್ಬಂಧನಂ ಕೃತ್ವಾ ಪರತ್ ಓಂ ನಮಃ ಸುದರ್ಶನಾಯ ಅಸ್ತ್ರಾಯ ಫಟ್ ಇತಿ ಮಂತ್ರೇಣ ಚೋಟಿಕಯಾ ವಹ್ನಿಪ್ರಾಕಾರತ್ರಯಂ ವಿಭಾವ್ಯ ಭೂಶುದ್ಧ್ಯಾದೀನಿ ಕುರ್ಯಾತ್. ಗಾಯತ್ರ್ಯಾ ಪ್ರಾಣಾನಾಯಮ್ಯ ಶ್ರೀ ಜಗದಂಬಾ ನವದುರ್ಗಾ ದೇವತಾ ಪ್ರೀತ್ಯರ್ಥೆ.
ಅನಂತರ ಷಡಂಗನ್ಯಾಸ ಮಾಡಲಾಗುತ್ತದೆ. ಇಲ್ಲಿ ತನ್ನ ಶರೀರದಲ್ಲಿನ ವಿವಿಧ ಸ್ಥಾನಗಳ ಮೇಲೆ ಕೈಯಿಟ್ಟು ಬೀಜ ಮಂತ್ರ ಹಾಗೂ ಮಂತ್ರಗಳನ್ನು ಉಚ್ಚರಿಸಲಾಗುತ್ತದೆ. ಇಲ್ಲಿ ಐಂ, ಹ್ರೀಂ ಇವು ಬೀಜಮಂತ್ರವಾಗಿವೆ. ಇವುಗಳಿಂದ ಶರೀರದಲ್ಲಿನ ಚಕ್ರಗಳನ್ನು ಹಾಗೂ ಕೇಂದ್ರಗಳನ್ನು ಜಾಗೃತಗೊಳಿಸಲಾಗುತ್ತದೆ.
ಐಂ ಹೃದಯಾಯ ನಮಃ. ಓಂ ಹ್ರೀಂ ಶಿರಸೇ ಸ್ವಾಹ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ.
ಈ ಸಿದ್ಧಮಂತ್ರದ ಅರ್ಥವೆಂದರೆ ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿ ಇತ್ಯಾದಿ ರೂಪಗಳಿರುವ ಹೇ ಚಾಮುಂಡಾದೇವಿ, ನಿನಗೆ ನನ್ನ ನಮಸ್ಕಾರಗಳು.
ಈಗ ಪೂಜೆಯ ಉಪಕರಣಗಳ ಪೂಜೆ. ಪೂಜೆಗಾಗಿ ಉಪಯೋಗಿಸುವ ಉಪಕರಣಗಳನ್ನು ಕೇವಲ ಉಜ್ಜಿ ಒರೆಸಿ ಸ್ವಚ್ಛ ಮಾಡಿದರೆ ಹಾಗೂ ಕೆಟ್ಟ ಸ್ಪಂದನರಹಿತಗೊಳಿಸಿ ಶುದ್ಧ ಮಾಡಿದರೆ ಸಾಕಾಗುವುದಿಲ್ಲ. ಅವು ಸತ್ವಗುಣಯುಕ್ತವಾಗಿ ಪವಿತ್ರವಾಗಿರಬೇಕೆಂದು ಅವುಗಳಿಗೆ ಪೂಜೆ ಮಾಡಲಾಗುತ್ತದೆ.
कलशाय नमः। कलशस्थतीर्थदेवताभ्यो नमः। सकलपूजार्थे गन्धाक्षतपुष्पं समर्पयामि।
ಪ್ರಜಾಪತಿ, ಗಂಗಾ, ಯಮುನಾದಿ ದೇವತೆಗಳಿಗೆ ಸಂಬಂಧಿಸಿರುವ ಈ ಶಂಖವು ಪಾಂಚಜನ್ಯ ಶಂಖದ ಪ್ರತೀಕವಾಗಿರಲಿ ಎಂದು ಹೇಳುತ್ತಾ ಶಂಖಪೂಜೆ ಮಾಡುತ್ತಾರೆ.
नमितः सर्वदेवैश्च पाञ्चजन्य नमोऽस्तु ते। शङ्खदेवताभ्यो नमः। आगमार्थं तु देवानां गमनार्थं तु रक्षतां।
ಅನಂತರ ಘಂಟೆಯ ಪೂಜೆಯನ್ನು ಮಾಡುತ್ತಾರೆ.
घण्टिकायै नमः। सकलपूजार्थे गन्धाक्षतपुष्पं समर्पयामि। ॐ दिवे दिवे
ದೀಪವು ತೇಜದ ಪ್ರತೀಕವಾಗಿದೆ. ಅನಂತರ ಮಂತ್ರೋಚ್ಚಾರ ಸಹಿತ ನೀರನ್ನು ಚಿಮುಕಿಸುತ್ತಾ ಪೂಜಾ ಸಾಹಿತ್ಯಗಳ ಶುದ್ಧಿ, ಶರೀರದ ಶುದ್ಧಿ, ಸ್ಥಾನದ ಶುದ್ಧಿ ಮಾಡುತ್ತಾರೆ.
पवित्रो वा सर्वावस्थां गतोऽपि वा यस्मरेत् पुण्डरीकाक्षं सभायाभ्यन्तरशुचिः।
ಸನಾತನದ ಸಾತ್ವಿಕ ಉತ್ಪಾದನೆಗಳಿಲ್ಲಿವೆ ದೇವತೆಗಳ ನಾಮಜಪದ ಚೈತನ್ಯದಾಯಕ ಪಟ್ಟಿಗಳು. ಸಾತ್ವಿಕ ಅಕ್ಷರ ಮತ್ತು ಅದರ ಸುತ್ತಲೂ ಆಯಾಯ ದೇವತೆಯ ತತ್ವಕ್ಕೆ ಅನುರೂಪವಾಗಿರುವಂತಹ ಅಂಚನ್ನು ಹೊಂದಿದ ಸನಾತನ ನಿರ್ಮಿತ ನಾಮಜಪ ಪಟ್ಟಿಗಳು. ವಾಸ್ತುಶುದ್ಧಿ ಮತ್ತು ವಾಹನ ಶುದ್ಧಿಗಾಗಿಯೂ ಉಪಯುಕ್ತವಾಗಿರುವಂತಹ ನಾಮಜಪ ಪಟ್ಟಿಗಳು.